ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ನ್ಯಾಯ ಕೊಡಿಸ್ತೀನಿ ಅಂತ ಪತ್ರಿಕೆಯಲ್ಲಿ ಪಬ್ಲಿಸಿಟಿ ತಗೊಳ್ಳೋದು ಅಷ್ಟೇ ಮುಖ್ಯ ಅಲ್ಲ. ಸಮಾಜದಲ್ಲಿ ಅನ್ಯಾಯ ಆದಾಗ ಸಮಾಜಕ್ಕೋಸ್ಕರ ಶ್ರಮಿಸ್ತಕ್ಕಂಥವನೇ ನಾಯಕ. ನೀವೇನ್ ಮಾಡ್ತಾ ಇದ್ದೀರಾ? ಪತ್ರಿಕೆಯಲ್ಲಿ ಬಂದ್ಬಿಟ್ರೆ ಮುಗಿದೋಯ್ತು ಬಿಡು. ನೋಡಿ ಎಷ್ಟು ಪತ್ರಿಕೆಯಲ್ಲಿ ಬಂದಿದ್ದಾವೆ. ರಘುವೀರ್ ನಾಯ್ಕಂದು ಸಹ ಬಂದಿದೆ ಪತ್ರಿಕೆಯಲ್ಲಿ. ನೊಂದ ಕುಟುಂಬಕ್ಕೆ ಸಾಂತ್ವನ, ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸುವವರೆಗೂ ಬಿಡುವುದಿಲ್ಲ. ಎಲ್ಲಿವರೆಗೂ ಬಿಡೋದಿಲ್ಲಪ್ಪ? ಏನ್ ಮಾಡಿದಿ? ಎರಡ್ ಸಾವಿರದ ಹದಿನೇಳರಂದು ನಾಲ್ಕನೇ ತಾರೀಕು ಪಾಗುಂಟೆ ಕೃಷ್ಣಪ್ಪ, ದೊಡ್ಡ ನರಸಿಂಹಲು, ವಿರೂಪಾಕ್ಷಿ ಹಾಗೂ ಶ್ರೀನಿವಾಸ ಸೇರಿಕೊಂಡು ಧೂಳಯ್ಯನನ್ನು ಕೊಲೆಗೈದಿದ್ದಾರೆ. ಈ ಪ್ರಕರಣ ದಾಖಲಾಗಿದ್ದರೂ ಅಪರಾಧಿಗಳನ್ನು ಬಂಧಿಸಿಲ್ಲ. ಆದರೆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಪ್ರಶ್ನೆ ಮಾಡಿದವರ ವಿರುದ್ಧವೇ ಪೊಲೀಸರು ದರ್ಪ ತೋರಿದ್ದಾರೆ. ರಾಜಿ ಮಾಡಿಸಿ ಪ್ರಕರಣವನ್ನು ಮುಚ್ಚಿ ಹಾಕುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ದೂರುದಾರರು ಕೊಲೆ ಪ್ರಕರಣ ಮುಚ್ಚಿ ಹಾಕಲು ಮರಣೋತ್ತರ ಪರೀಕ್ಷೆಯನ್ನೇ ಬದಲಾಯಿಸಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದ ಅವರು, ಪೊಲೀಸಿನವರು ಕಿರುಕುಳ ಮುಂದುವರೆಸಿದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಎದುರು ಧರಣಿ ನಡೆಸುವುದಾಗಿ ಎಚ್ಚರಿಸಿದರು. ಬಾಬು ನಾಯಕ್, ತಿಮ್ಮಪ್ಪ, ಗೋವಿಂದ ನಾಯಕ, ರಾಮಕೃಷ್ಣ, ಮಹೇಶ್ ಇದ್ದರು. ಈ ಬಾಬು ನಾಯಕ್ ಅವ್ರ ಬಗ್ಗೆ ಮಾತಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ರಾಯಚೂರಲ್ಲಿ ಉತ್ತಮ ಹೋರಾಟಗಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅವರು ಒಂದು ಸಂಘ ಕಟ್ಟಿಕೊಂಡು ಇವತ್ತಿನವರೆಗೂ ಸಹ ಅವರಿಗೆ ಸಾಥಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಮೊದಲ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹೊರಗಡೆ ಪಬ್ಲಿಸಿಟಿ ಬೇಕಾಗಿಲ್ಲ ರೀ. ಇದ್ದೂರ ಇದ್ದಂಥವ್ರಿಗೂ ಸಹ ನೀವು ಹೆಲ್ಪ್ ಮಾಡಕ್ಕಾಗಲ್ಲ. ನಿಮ್ಮ ಜಿಲ್ಲೆಯಲ್ಲೇ ನೀವು ಇನ್ನೊಬ್ರು ಹೆಲ್ಪ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಅಧ್ಯಕ್ಷರ ಪಟ್ಟಗಳೆಲ್ಲ ಬೇಕಾ? ಸಮಾಜದಲ್ಲಿ ನಿಮ್ಗೊಂದು ಗೌರವ ಬೇಕಾ? ಹೇಳ್ಕೊಳ್ಳೋದು, I D card ತೋರ್ಸೋದು, ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ಕೊಳ್ಳೋದು ಅಷ್ಟೇ ಅಲ್ಲ ಸೀಮಿತ. ಇಂಥ ಕೆಲಸಗಳಲ್ಲಿ ಹೋಗಿ ನೀವು ನಿಂತ್ಕೊಂಡು ಮಾತಾಡ್ಬೇಕು, ಕೆಲಸ ಮಾಡಿ ಕೊಡ್ಬೇಕು. ಬಾಬು ನಾಯಕ್ ಅವರೇ, ತಿಮ್ಮಪ್ಪನವರೇ, ಗೋವಿಂದ ನಾಯಕ್ ಅವರೇ, ರಾಮಕೃಷ್ಣ ಮಹೇಶ್ ಅವರೇ, ನಿಮಗೆ ಎಷ್ಟು ಮಾತುಗಳನ್ನು ಹೇಳಿದ್ರು ಕಡಿಮೆನೆ. ಯಾಕೆ ಅಂತ ಹೇಳಿದ್ರೆ ಇಡೀ ವಾಲ್ಮೀಕಿ ಸಮಾಜವೇ ಒಂದು ಕಡೆ ಆದರೆ ನೀವು ಐದು ಜನ ಅವರಿಗೆ ನ್ಯಾಯ ಕೊಡಿಸುತ್ತಿರುವುದರಲ್ಲಿ ಇಲ್ಲಿಯವರೆಗೂ ಸಹ ನೊಂದಿಲ್ಲ, ಬೆಂದಿಲ್ಲ. ನಿಮ್ಮ ಸಪೋರ್ಟಿಗೆ ಇನ್ನೊಂದು ತಂಡ ಬರ್ತಾ ಇದೆ, ನೈಜ ನಾಯಕ ಬೇಡರ ಪಡೆ ತಂಡ ಯಾವಾಗಲೂ ನಿಮ್ ಜೊತೆ ಇರುತ್ತೆ. ಅದೇ ರೀತಿಯಾಗಿ ಈ ಪಿ ಎಸ್ ಐ ಡಕ್ಕೇಶ್ ಮೇಲೆ, ಸಿ ಪಿ ಐ ದತ್ತಾತ್ರೇಯ ಮೇಲೆ ನೈಜ ನಾಯಕ ಬೇಡರ ಕಡೆ ವತಿಯಿಂದ ಒಂದು ಪೊಲೀಸ್ ಕೇಸನ್ನು ಸಹ ನಾವು ದಾಖಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇದಾಗಿ ಸ್ವಲ್ಪ ದಿನಗಳಲ್ಲೇ ಇದೇ ನಾಲ್ಕು ಜನರ ಮೇಲೆ, ಅಂದ್ರೆ ಏನು ಧೂಳಯ್ಯನವರ ಚಿಕ್ಕಪ್ಪ ತಿಮ್ಮಪ್ಪ, ನಾಗಪ್ಪ ಹಾಗೂ ಅವರ ಮಕ್ಕಳುಗಳ ಮೇಲೆ ಕೇಸ್ ಮಾಡಿ ಇಪ್ಪತ್ತೆರಡು ದಿನಗಳ ಕಾಲ ಜೈಲಿಗೆ ಹಾಕಿಸ್ತಾರೆ ಅಂತ ಹೇಳಿದ್ರೆ ಇವರು ಎಷ್ಟು ಮಟ್ಟಿಗಿದ್ದಾರೆ? ಕುರುಬ ಸಮ ಉಪ್ಪಾರ ಸಮುದಾಯದವರು ಎಷ್ಟರ ಮಟ್ಟಿಗಿದ್ದಾರೆ ನೋಡಿ. ಸತ್ತಿರ್ತಕ್ಕಂಥ ನೊಂದಿರ್ತಕ್ಕಂಥ ಕುಟುಂಬದವರನ್ನೇ ಇಪ್ಪತ್ತೆರಡು ದಿನಗಳ ಕಾಲ ಜೈಲಿಗೆ ಹಾಕಿಸ್ತಾರೆ. ಆದ್ರೂ ಸಮೇತ ಧ್ವನಿ ಎತ್ತದ ರಾಯಚೂರಿನ ಅಧ್ಯಕ್ಷರುಗಳು, ಅಧಿಕಾರಿಗಳು. ಸತ್ಯ ಮೇಲೇನೆ ಇದೆ, ಪೀಠಾಧಿಪತಿಗೂ ತಿಳಿದಿದೆ, ಅವರ ಜೊತೆಗೂ.